ಐನೂರೇ?
ಯಾರು? ಏನ್ ಸ್ವಾಮಿ?
ಅಯ್ಯೋ, ಏನ್ ಸ್ವಾಮಿ ಇದೆಲ್ಲ?
ಇದು ಲೇಟೆಸ್ಟ್ ಫ್ಯಾಷನ್ ಸ್ವಾಮಿ. ಅನುರಾಧ ಪಂಚೆ, ಅನುರಾಧ ಬನಿಯನ್ನು, ಡಿಸ್ಕೋ ಶಾಂತಿ ಕರೆಕ್ಟ್ ಏನು.
ಇದೆಲ್ಲ ಎಲ್ಲಿ ಸಿಗುತ್ತೆ?
ಮಾರ್ಕೆಟ್ ಅಲ್ಲಿ ಎಲ್ಲ ಕಡೆ ಸಿಗುತ್ತೆ. ಹೇಳೋಣಪ್ಪ.
ಬಂತು ಬಂತು, ಹೊಡಿತು ಹೊಡಿತು, ಯಾರ್ಯಾರಿಗೆ ಹೊಡಿತು?
ಕರೆಂಟ್ ಬಂತು, ಸಖತ್ ಹೊಡಿತು. ಊರವ್ರಿಗೆಲ್ಲ ಹೊಡಿತು.
ಏನ್ ಮಾವ್ಸ್, ಬೆಳಗ್ ಬೆಳಗ್ಗೆನೆ ಸಿಲ್ಕ್ ಸ್ಮಿತ್ ನೆನ್ಸ್ಕೊಂತಾ ಇದ್ದೀರಾ?
ಜ್ಯೋತಿಲಕ್ಷ್ಮಿ, ಜೈಮಾಲಿನಿ,
ಅನುರಾಧ, ಸಿಲ್ಕ್ ಸ್ಮಿತಾ.
ಎಲ್ಲಿ?
ಲುಂಗಿಗಳು, ಕಾಚಗಳು, ಬೆಡ್ಶೀಟ್ಗಳು ಬನೀನ್ ಮೇಲೆಲ್ಲ ಪ್ರಿಂಟ್ ಹಾಕ್ಬಿಟ್ಟಿದ್ದಾರೆ.
ನಾವು ಎರಡು ಕಾಚ ಎರಡು ಲುಂಗಿ ಆರ್ಡರ್ ಮಾಡಿದೀವಿ.
ನಿಂಗ್ ಬೇಕಾದ್ರೆ ಇವತ್ತೇ ಆರ್ಡರ್ ಮಾಡ್ಬಿಡು, ಇಲ್ಲಾಂದ್ರೆ ಒಂದ್ ತಿಂಗಳು ಕಾಯ್ಬೇಕಾಗತ್ತೆ.
ದಡಿ ಮಾವ, ಅವತ್ತು ಟೆಕ್ಸ್ಟೈಲ್ ಮಿಲ್ ಓನರ್ ಬ್ರಹ್ಮ ಅವ್ರು ಬಂದಿದ್ರಲ್ಲ, ಆ ಅವ್ರಿಗೆ ಆತರ ಪ್ರಿಂಟ್ ಮಾಡಿ ಅಂತ ಐಡಿಯಾ ಕೊಟ್ಟಿದೆ ಈ ಫಿಗರ್.
ಎಸ್, ಬ್ರಹ್ಮ ಬಂದಿದ್ನಲ್ಲ. ಆ ಆ
Arrest him.
ದಡಿ ಮಾವ, ಸಾಲಿಯಾನ ಸೊಂಡೆ ಕೊಪ್ಪ.
ಯಾರಿದು?
ಅವಾಗ ಅವಾಗ ಕನ್ಸಲ್ ಬಂದ್ ಕಾಡ್ತಾ ಇದ್ದ, ಈಗ ರಿಯಲ್ ಆಗೇ ಬಂದ್ಬಿಟ್ಟವನಲ್ಲ.
ಇವನಿಗೂ ಒಂದ್ ಚಿಲ್ಲರೆ ಐಡಿಯಾ ವಕಾಸು.
ಹುಡುಕ್ತಾ ಇದ್ದೆ ಮಾಮೂಲ್ ಪೇಟೆ, ಕಾಟನ್ ಪೇಟೆ, ಚಿಕ್ಕಪೇಟೆ, ಬಿನ್ನಿಪೇಟೆ, ತರಕ್ಪೇಟೆ ಎಲ್ಲ ಕಡೆ ಹುಡುಕ್ತಾ ಇದ್ದೆ. ಜನಗಳಿಗೆ ಹಲ್ಕ ಐಡಿಯಾಗಳನ್ನ ಕೊಟ್ಟು ಮೋಸ ಮಾಡ್ತಿರೋ ಚೀಟ್ ಯಾರು ಅಂತ ಈಗ ಸಿಕ್ಕದೆ ನೀನು. ನಿನ್ನ ಬಡ್ದು ಬೆಂಡೆತ್ತಿ ಜಡ್ದು ಒಳಗ್ ಹಾಕ್ಬಿಡ್ತೀನಿ. ಚೀಟ್ ಮಾಡ್ತೀನೋ ಚೀಟು.
ಅಯ್ಯಯ್ಯೋ ಸಾರ್, ನಮಗ್ ಚೀಟಿಂಗು ಮೀಟಿಂಗು ಏನು ಗೊತ್ತಿಲ್ಲ. ನಮ್ಗೇನಿದ್ರು ಓನ್ಲಿ ಐಡಿಯಾ ಕೊಡಿಂಗ್ಸು. ಮಾಮು
ಔ ಬಾಂಡ್ಲಿ ತಲೆಗೆ ಒಳ್ಳೆ ಕೇಶ್ ಸ್ಟೈಲ್ ಬೇಕಾ? ನವ ಯೌವನಕ್ಕೆ ವಯಾಗ್ರ ಬೇಕಾ?
ಹ್ಮ್, ಚಿಕ್ಕ ಹುಡುಗಿಗೆ ಲೈನ್ ಹೊಡಿಬೇಕಾ? ನಿಮ್ ಹೆಂಡತಿಗೆ ಡೈವರ್ಸ್ ಕೊಡ್ಬೇಕಾ?
ಇಲ್ಲ ನಿಮ್ ಮಗಳಿಗೆ ಮೆಡಿಕಲ್ ಸೀಟ್ ಬೇಕಾ?
ಮಾಮು
ಓ ಓ ಓನ್ಲಿ ಟೂ ಸ್ಟಾರ್.
Shut up! ಏ ಕುಬೇರ, ಈ ಟೂ ಸ್ಟಾರ್ಸ್ ನ ತ್ರೀ ಸ್ಟಾರ್ಸ್ ಗೆ ರೈಸ್ ಮಾಡೋ ಐಡಿಯಾ ಕೊಡಕ್ಕಾಗತ್ತಾ ನಿನ್ ಕೈಯಲ್ಲಿ?
ಬೇಕು ಅಂದ್ರೆ ರೈಸ್ ಮಾಡಿಸ್ತೀವಿ, ಬೇಡ ಅಂದ್ರೆ ಡೌನ್ ಮಾಡಿಸ್ತೀವಿ.
Can you do it?
ಬೇಗ ಐಡಿಯಾ ಕೊಡಿ ಮಿಸ್ಟರ್ ಕುಬೇರ್.
ಗುಡಿ ಮಾರ್ನಲ್ಲಿ ಹ್ಯಾಂಡ್ ಪೋಸ್ಟ್ ಅಲ್ಲಿ ನಿಂತ್ಕೊಳ್ಳಿ. ಒಬ್ಬ ಮುದುಕ ಎ ಕೆ ಫಾರ್ಟಿ ಸೆವೆನ್ ತರ ನೇಗಲ್ನ ಹೆಗಲ ಮೇಲೆ ಇಟ್ಕೊಂಡು ಹೋಗ್ತಾ ಇರ್ತಾನೆ. ಅವನ ಗಬಕ್ ಅಂತ ಹಿಡ್ಕೊಳ್ಳಿ, ಲಬಕ್ ಅಂತ ನಿಮ್ ಕೆಲಸ ಆಗತ್ತೆ.
Thank you. Excuse me,
Diesel ಆಮೇಲೆ ಕೊಡಿ, ಪರವಾಗಿಲ್ಲ.
ಆ ಮುದ್ಕ ಏನಾದ್ರೂ ಸಿಗದೆ ಇದ್ರೆ ನಿನ್ನ ಒಳಗ್ ಹಾಕ್ಬಿಟ್ಟು ಲಾಕಪ್ ಡೆತ್ ಮಾಡ್ಬಿಡ್ತೀನಿ.
ಸರ್ ಸರ್ ವ್ಯಾನ್ ಬರ್ತಾ ಇದೆ, ಚೆಕ್ ಮಾಡ್ಲಾ ಸರ್?
ವ್ಯಾನ್ ಆದ್ರೂ ಬರ್ಲಿ, ಬಸ್ ಆದ್ರೂ ಬರ್ಲಿ, ಅದ್ಯಾವುದು ನನಗೆ ಬೇಡ, ಬಿಟ್ಬಿಡಿ. ನನಗೆ ಬೇಕಾಗಿರೋದು ನೇಗಿಲು ಹೊತ್ಕೊಂಡಿರೋ ಮುದಿ ರೈತ ಅಷ್ಟೇ.
ಮುದುಕ ಹಿಡಿದ್ರೆ ನಮ್ಗೇನ್ ಸಿಗುತ್ತೆ ಸರ್?
ಸಿಗತ್ತೆ ಸಿಗತ್ತೆ, ಪ್ರಮೋಷನ್ ಸಿಕ್ಕೇ ಸಿಗತ್ತೆ ಅಂತ ಮಿಸ್ಟರ್ ಕುಬೇರ ಹೇಳಿದ್ದಾರೆ.
ಸರ್, ರೈತರು ಬರ್ತಿದ್ದಾರೆ.
ಹೌದಾ? ಹಿಡೀರಿ ಹೋಗಿ. ಮುದ್ಕಾಗಿರ್ಬೇಕು, ಎದೆ ಎಲುಬು ಕಾಣಿಸ್ತಾ ಇರ್ಬೇಕು, ಹೆಗಲ ಮೇಲೆ ನೇಗಿಲಿರ್ಬೇಕು. ಹಿಡೀರಿ ಹೋಗಿ, ಕಮಾನ್ ಗೋ ಗೋ. ಓ ಮುದ್ಕ ಎಲ್ಲಿ?
ಏನಿದು? ಏಯ್ ನೋಡು, ಏಯ್ ನಡಿಯೋ ನಡಿಯೋ ನಡಿಯೋ.
ಸರ್, ನೇಗ್ಲತ್ತಿರೋ ರೈತ.
ಏಯ್ ಮುದ್ಕ, ನೀನ್ ಯಾರು? ನೆಕ್ಸಲೈಟಾ, ಟೆರರಿಸ್ಟಾ, ಇಲ್ಲ ವೀರಪ್ಪನ ಅಸಿಸ್ಟೆಂಟಾ? ಬೊಗಳು, ಇಲ್ಲ ಅಂದ್ರೆ ಬಡ್ದು ಬೆಂಡೆತ್ತಿ ಜಡ್ದು ಒಳಗ್ ಹಾಕ್ಬಿಡ್ತೀನಿ.
ಇಲ್ಲ ಸರ್, ನಾನು ಅವ್ರು ಯಾರು ಅಲ್ಲ.
ಮತ್ತೆ?
ನಾನು ರಂಗೇನಲ್ಲಿ ರಂಗೇಗೌಡ.
ಬರೀ ಸುಳ್ಳು. ರಂಗಿನಲ್ಲಿ ರಂಗೇಗೌಡ ನಮ್ಮ ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣ. ಕುಬೇರ ಹೇಳ್ದಾಗೆ ನೀನ್ ನೆಕ್ಸ್ಟ್ ಲೈಟೇ ಇರ್ಬೇಕು. ಇದು ನೇಗಲಲ್ಲ, ಇದು A K forty seven. Check him up, ಹುಡುಗರು.
Sir, brown sugar sir, ganja sir, L S D sir,
drugs. ಏ ಮುದ್ಕ, ರೈತನ್ ಗೆಟಪ್ ಹಾಕೊಂಡು ಡ್ರಗ್ಸ್ ಡೀಲಿಂಗ್ ಮಾಡ್ತಾ ಇದ್ಯಾ? ನಿನ್ನ ಬಡ್ದು ಬೆಂಡೆತ್ತಿ ಜಡ್ದು ಒಳಗೆ ಹಾಕ್ಬಿಡ್ತೀನಿ. ಯಾರೋ ನಿನ್ ಬಾಸು, ಯಾರೋ ನಿನ್ ಬಾಸು?
ಇಲ್ಲ ಸರ್, ನಂಗೇನು ಗೊತ್ತಿಲ್ಲ ಸರ್. ಇನ್ನೇಗಿಲ್ ಹೊತ್ಕೊಂಡು ಆ ಟೋಲ್ ಗೇಟ್ ದಾಟಿ ಬಾ ಅಂದ್ರು ಸರ್. ಒಂದ್ ನೂರು ರೂಪಾಯಿ ಕೊಟ್ಟಿದ್ದಾರೆ ಸರ್. ಅದೋ ಸರ್, ಅಲ್ಲಿ ಕೂತಿದ್ದಾರೆ ನೋಡಿ ಸರ್ ಕಾರಲ್ಲಿ.
ಅಯ್ಯೋ ಅರೆ ಅಟ್ಯಾಕ್, ಹಿಡ್ಕೊಳ್ರಿ ಅವ್ರನ್ನ, ಕಮಾನ್.
ಅವರೇ ಸರ್, ಅವರೇ.